ಬಿಗ್ ಬಾಸ್ ಅಂದ್ರೆ ಸಾಕು, ಫಸ್ಟ್ ನೆನಪಾಗೋದೇ ಬಾದ್ಶಾ ಕಿಚ್ಚ ಸುದೀಪ್. ಸೀಸನ್ 1ರಿಂದ 10ನೇ ಸೀಸನ್ ವರೆಗೆ ಬಿಗ್ ಬಾಸ್ ಕನ್ನಡದಲ್ಲಿ ಕಿಚ್ಚ ಸುದೀಪ್ ಅವರ ಪ್ರೆಸೆನ್ಸ್ ಇಡೀ ಶೋಗೆ ಒಂದು ಕಳೆ. ಬಿಗ್ ಬಾಸ್ ನಲ್ಲಿ ಸುದೀಪ್ ರದ್ದು ಎಷ್ಟರ ಮಟ್ಟಿಗೆ ಫೇಮಸ್ ಅಂದ್ರೆ ಎಲ್ರಿಗೂ ಬಾಸ್, ನಮ್ಮ ಬಾಸ್, ಬಿಗ್ ಬಾಸ್ ಅಂತಲೇ ಕಿಚ್ಚನ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಮ್ಮೆ ಟ್ರೆಂಡ್ ಮಾಡ್ತಾರೆ. ಆ ಲೆವೆಲ್ಗೆ ಸುದೀಪ್ ಅಂದ್ರೆ ಬಿಗ್ ಬಾಸ್ಗೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾರೆ. ಆದ್ರೆ ಕಳೆದ ಕೆಲವೊಂದಷ್ಟು ದಿನಗಳಿಂದ ಸುದೀಪ್ ಬಿಗ್ ಬಾಸ್ ನಿಂದ ಹೊರಬಂದ್ರು ಅನ್ನೋ ವಿಷಯ ಮಾತ್ರ ಜೋರಾಗಿ ಹಬ್ತಿದೆ. ಈ ವಿಷಯ ಬಿಗ್ ಬಾಸ್ ಪ್ರೇಮಿಗಳಿಗೆ, ಎಸ್ಪೆಷಲಿ ಸುದೀಪ್ ಫ್ಯಾನ್ಸ್ಗೆ ಸಾಕಷ್ಟು ಬೇಸರ ತಂದಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಸದ್ಯಕ್ಕೆ ಎಷ್ಟೇ ಗುಡ್ ನ್ಯೂಸ್ ಬರ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರೋ ಫ್ಯಾನ್ಸ್ಗೆ ಸುದೀಪ್ ಬಿಗ್ ಬಾಸ್ ನಲ್ಲಿ ಈ ಬಾರಿ ಇರಲ್ಲ ಅನ್ನೋದೇ ಅಸಲಿ ಸತ್ಯ. ಹಾಗಿದ್ರೆ ಬಿಗ್ ಬಾಸ್ ನಿಂದ ಕಿಚ್ಚ ಸುದೀಪ್ ಹೊರಗ್ ಬಂದಿದ್ಯಾಕೆ? ಇಷ್ಟು ಸೀಸನ್ ನಲ್ಲಿ ಇರೋ ಸುದೀಪ್ ಇದ್ದಕ್ಕಿದ್ದಂತೆ ಬಿಗ್ ಬಾಸ್ ನಂತಹ ಶೋ ಬಿಟ್ಟಿದ್ಯಾಕೆ? ಈ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತಾ ಹೋಗ್ತೀವಿ ನೋಡಿ. ಸದ್ಯ ಬಿಗ್ ಬಾಸ್ ಸೀಸನ್ 11ನ್ನ ಸುದೀಪ್ ಹೋಸ್ಟ್ ಮಾಡಲ್ಲ ಅನ್ನೋ ವಿಚಾರ ಹೊರಬಿದ್ದ ಬೆನ್ನಲ್ಲೇ ಹಲವು ಚರ್ಚೆಗಳು ಶುರುವಾಯಿತು. ಸುದೀಪ್ ಬರ್ತ್ಡೇ ಸ್ಪೆಷಲ್ ಅಂತ ಇತ್ತೀಚೆಗೆ ಪ್ರೆಸ್ ಮೀಟ್ ಮಾಡಿದಾಗ್ಲೂ ಕೂಡ ಈ ಬಗ್ಗೆ ಪ್ರಶ್ನೆ ಮಾಡಿದಾಗ ಇಂಡೈರೆಕ್ಟ್ ಆಗಿ ಶೋನಲ್ಲಿ ತಾನಿಲ್ಲ ಅನ್ನೋದನ್ನ ಕಿಚ್ಚ ಸುದೀಪ್ ಹೇಳಿದ್ರು. ಅಲ್ಲದೆ ನೆಕ್ಸ್ಟ್ ರಿಷಬ್ ಶೆಟ್ಟಿ ಇರ್ತಾರೆ ಅನ್ನೋ ಹಿಂಟ್ ಕೂಡ ಕೊಟ್ಟಿದ್ರು. ಹಾಗಿದ್ರೆ ಸುದೀಪ್ ಯಾಕೆ ಬಿಗ್ ಬಾಸ್ ನಿಂದ ಹೊರಗ್ ಬಂದ್ರು ಅನ್ನೋದಕ್ಕೆ ಮೇನ್ ರೀಸನ್ ಏನಪ್ಪಾ ಅನ್ನೋ ಪ್ರಶ್ನೆಯಂತೂ ಕಾಡ್ತಲೇ ಇದೆ. ಇದಕ್ಕೆ ಉತ್ತರ ನಾವ್ ಹೇಳ್ತಾ ಹೋಗ್ತೀವಿ ನೋಡಿ. ಖಾಸಗಿ ಕಂಪನಿಯೊಂದರಿಂದ ಈ ಬಿಗ್ ಬಾಸ್ ಶೋ ಅನ್ನ ಆರ್ಗನೈಸೇಷನ್ ಮಾಡಲಾಗುತ್ತೆ. ಕಳೆದ 10 ವರ್ಷಗಳಿಂದ ಬಿಗ್ ಬಾಸ್ ಟೀಮ್ ಜೊತೆ ಇರೋ ಸುದೀಪ್ ಬಿಗ್ ಬಾಸ್ ಶೋ ವಿಚಾರವಾಗಿ ಅಗ್ರಿಮೆಂಟ್ ಮಾಡಿಕೊಂಡಿದ್ರಂತೆ. ಈ ಬಾರಿಯ ಬಿಗ್ ಬಾಸ್ ಅನ್ನ ಮತ್ತೊಂದು ಲೆವೆಲ್ನಲ್ಲಿ ಮಾಡೋಕೆ ಟೀಮ್ ಪ್ಲಾನ್ ಮಾಡಿಕೊಂಡಿದೆ. ಈ ನಡುವೆ ಸುದೀಪ್ ಅಗ್ರಿಮೆಂಟ್ ಮುಗ್ದಿರೋದ್ರಿಂದ ಈ ಬಾರಿಯ ಸೀಸನ್ ನಲ್ಲಿ ಸದ್ಯಕ್ಕೆ ಸುದೀಪ್ ಇರೋದು ಡೌಟ್ ಅನ್ನೋದು ಬಿಗ್ ಬಾಸ್ ವಿಷಯದಲ್ಲಿ ಮತ್ತು ಇಂಡಸ್ಟ್ರಿಯಲ್ಲಿ ನಡೀತಾ ಇರೋ ಟಾಕ್. ಇನ್ನು ಸುದೀಪ್ ಬಿಗ್ ಬಾಸ್ ನಿಂದ ಹೊರ ಬಂದ್ರು ಅನ್ನೋ ಬೆನ್ನಲ್ಲೇ ಈಗ ಬಿಗ್ ಬಾಸ್ ಶೋನ ಸಾರಥಿ ಯಾರು ಅನ್ನೋ ಚರ್ಚೆ ಮಾತ್ರ ಜೋರಾಗಿಯೇ ನಡೀತಿದೆ. ಈ ಬಾರಿಯ ಶೋ ಹೋಸ್ಟ್ ಮಾಡೋದು ಇವ್ರಲ್ಲಿ ಯಾರು ಅನ್ನೋ ಚರ್ಚೆ ದಿನದಿಂದ ದಿನಕ್ಕೆ ಜೋರಾಗ್ತಾ ಇದೆ. ಮೊನ್ನೆ ಸುದೀಪ್ ರಿಷಬ್ ಶೆಟ್ಟಿ ಹೆಸರು ಹೇಳಿದ್ರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಿರೋ ಚರ್ಚೆಯೇ ಬೇರೆ. ರಿಷಬ್ ಶೆಟ್ಟಿ ಜೊತೆ ಗೋಲ್ಡನ್ ಸ್ಟಾರ್ ಗಣೇಶ್ ಹಾಗೂ ರಮೇಶ್ ಅರವಿಂದ್ ಹೆಸರು ಕೂಡ ಸದ್ಯಕ್ಕೆ ರೇಸ್ನಲ್ಲಿದೆ. ಅಂದ್ಹಾಗೆ ರಿಷಬ್ ಶೆಟ್ಟಿ ಸದ್ಯ ಪ್ಯಾನ್ ಇಂಡಿಯಾ ಸ್ಟಾರ್. ಕರ್ನಾಟಕ ಅಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ರಿಷಬ್ ಶೆಟ್ಟಿ ಹವಾ ಇದೆ. ಕಾಂತಾರ ಮೂಲಕ ಇಡೀ ದೇಶದಲ್ಲಿ ಸದ್ದು ಮಾಡ್ತಾ ಇರೋ ರಿಷಬ್ ನ್ಯಾಷನಲ್ ಅವಾರ್ಡ್ ಗೆದ್ದು ಮತ್ತಷ್ಟು ಉತ್ತುಂಗಕ್ಕೆ ಏರಿದ್ದಾರೆ.
ಕಾಂತಾರ ಮೂಲಕ ಇಡೀ ದೇಶದಲ್ಲಿ ಸದ್ದು ಮಾಡ್ತಾ ಇರೋ ರಿಷಬ್ ನ್ಯಾಷನಲ್ ಅವಾರ್ಡ್ ಗೆದ್ದು ಮತ್ತಷ್ಟು ಉತ್ತುಂಗಕ್ಕೇರಿದ್ದಾರೆ. ಹೀಗಾಗಿ ರಿಷಬ್ ಶೆಟ್ಟಿಯಿಂದ ಬಿಗ್ ಬಾಸ್ ಶೋಗೆ ಆರಾಮಾಗಿ ಹೋಸ್ಟ್ ಮಾಡಿಸಬಹುದು ಅನ್ನೋ ಲೆಕ್ಕಾಚಾರ ಇದೆ. ಹೀಗಾಗಿ ರಿಷಬ್ ಶೆಟ್ಟಿಯಿಂದ ಬಿಗ್ ಬಾಸ್ ಶೋಗೆ ಆರಾಮಾಗಿ ಹೋಸ್ಟ್ ಮಾಡಿಸಬಹುದು ಅನ್ನೋ ಲೆಕ್ಕಾಚಾರ ಇದೆ. ಹೀಗಾಗಿ ರಿಷಬ್ ಶೆಟ್ಟಿಯೇ ಬಿಗ್ ಬಾಸ್ 11ರ ಹೋಸ್ಟ್ ಅನ್ನೋ ಚರ್ಚೆ ಕೂಡ ನಡೀತಿದೆ. ಈ ನಡುವೆ ರಿಷಬ್ ಅಲ್ಲ, ಗೋಲ್ಡನ್ ಸ್ಟಾರ್ ಗಣೇಶ್ ಈ ಬಾರಿಯ ಬಿಗ್ ಬಾಸ್ ಅನ್ನೋದು ಕೂಡ ಮತ್ತೊಂದು ಸುತ್ತಿನ ಮಾತು. ಶೋ ಹೋಸ್ಟಿಂಗ್ ಗೋಲ್ಡನ್ ಸ್ಟಾರ್ಗೆ ಹೊಸದೇನಲ್ಲ ಬಿಡಿ. ಗಣೇಶ್ ತಮ್ಮ ಕೆಲಸ ಶುರು ಮಾಡಿದ್ದೇ ಆಂಕರ್ನಿಂದ. ಅಲ್ಲಿಂದ ಶುರುವಾಗಿದ್ದ ಜರ್ನಿ ಇವತ್ತು ಗೋಲ್ಡನ್ ಸ್ಟಾರ್ ಆಗಿ ಮಾಡಿದೆ. ಸೂಪರ್ ಮಿನಿಟ್, ಗೋಲ್ಡನ್ ಟೈಮ್ನಂತಹ ಹಿಟ್ ಕಾರ್ಯಕ್ರಮಗಳು ಇವತ್ತಿಗೂ ಗೋಲ್ಡನ್ ಸ್ಟಾರ್ನ ಕಿರುತೆರೆಯ ಹಿಟ್ ಕಾರ್ಯಕ್ರಮಗಳು. ಹೀಗಾಗಿ ಸೂಪರ್ ಹಿಟ್ ಪ್ರೋಗ್ರಾಂ ಹೋಸ್ಟರ್ ಈ ಬಾರಿಯ ಬಿಗ್ ಬಾಸ್ನ ಸಾರಥ್ಯ ವಹಿಸ್ತಾರೆ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಇನ್ನು ಇವರಿಬ್ಬರ ನಡುವೆ ಗಾಸಿಪ್ ಗಲ್ಲಿಯಲ್ಲಿ ಸದ್ದು ಮಾಡ್ತಾ ಇರೋ ಮತ್ತೊಂದು ಹೆಸರು ಯಾವುದು ಅಂದ್ರೆ ಅದು ರಮೇಶ್ ಅರವಿಂದ್. ಇವರ ಬಗ್ಗೆ ಏನ್ ಹೇಳ್ಬೇಕಿಲ್ಲ ಬಿಡಿ. ಸ್ಟೇಜ್ ಹತ್ತಿದ್ರೆ ಸಾಕು, ಮಾತು ನಿಲ್ಲಿಸದ ಮಾತುಗಾರ ರಮೇಶ್ ಅರವಿಂದ್. ಇವರು ಮಾಡಿರೋ ಸಿನಿಮಾಗಳು, ಶೋಗಳು super hit. Evergreen family hero Ramesh Aravind. ಇವತ್ತಿಗೂ ಇವರಿಗೆ ಫ್ಯಾಮಿಲಿ ಆಡಿಯನ್ಸ್ ಇದ್ದಾರೆ. ವೀಕೆಂಡ್ ವಿತ್ ರಮೇಶ್ ಮೂಲಕ ಇಡೀ ಕನ್ನಡ ಟಿವಿ ಮಾಧ್ಯಮದಲ್ಲಿ ಸಂಚಲನ ಮೂಡಿಸಿದ್ದ ರಮೇಶ್ ಅರವಿಂದ್ ಅವರು ಈ ಬಾರಿ ಬಿಗ್ ಬಾಸ್ನಲ್ಲಿ ತಮ್ಮ ಮಾತುಗಾರಿಕೆ ಶುರು ಮಾಡಲಿದ್ದಾರೆ ಅನ್ನೋದು ಕೂಡ ಒಂದು ಚರ್ಚೆಯಾಗಿದೆ. ಒಟ್ಟಾರೆಯಾಗಿ ಸದ್ಯಕ್ಕಂತೂ ಬಿಗ್ ಬಾಸ್ ಹೋಸ್ಟಿಂಗ್ ಬಗ್ಗೆ ಕರ್ನಾಟಕದಲ್ಲಿ ಸಖತ್ ಚರ್ಚೆಯಾಗ್ತಾ ಇದೆ. ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಬಿಗ್ ಬಾಸ್ ಬಗ್ಗೆ ಕ್ಯೂರಿಯಸ್ ಮೀಮ್ಸ್ಗಳು, ಯಾರು ಕಾರ್ಯಕ್ರಮ ನಡೆಸ್ಕೊಡ್ತಾರೆ, ಈ ಬಾರಿ ಬಿಗ್ ಬಾಸ್ ಹೋಸ್ಟರ್ ಯಾರು ಅನ್ನೋದನ್ನ ಖಾಸಗಿ ಚಾನೆಲ್ನವರೇ ಅಧಿಕೃತವಾಗಿ ಘೋಷಿಸಬೇಕಿದೆ. ಅಲ್ಲಿಯವರೆಗೂ ಗಾಸಿಪ್ ಜೋರಾಗುತ್ತಲೇ ಇರುತ್ತೆ. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Bharath One.